ಹೆಲ್ತ್ ಇಶ್ಯೂ ಇತ್ತು, ಅವ್ರು ಟ್ರೀಟ್ಮೆಂಟ್ ಮುಗಿಸಿ ಬನ್ನಿ, ಸ್ವಲ್ಪ ಟ್ರೀಟ್ಮೆಂಟ್ ನಡೀತಲ್ಲ ಇದ್ರು. ಬಟ್ ಆ ವೇಷ ಹಾಕಿದಾಗಿಂದ ನಾನು ನೋಡ್ದಂಗೆ ಅವರು ಅದು ಯಾವ ಆ್ಯಂಗಲನ್ನು ತೋರಿಸ್ಕೊಳ್ಳಿಲ್ಲ. ಯಾರು ನಾರ್ಮಲ್ ಜೂನಿಯರ್ಸ್ ಬಂದಿದ್ದಾಗಿರಲಿ, ಎಲ್ಲರೂ ನಾವು ಎಲ್ಲರೂ ಸುಸ್ತಾಗಿದ್ವಿ. ಬಟ್ ಅವರು ಬೆಳಿಗ್ಗೆ ಬಂದಾವಾಗ ವೇಷ ಹಾಕ್ದವಾಗ ಎನರ್ಜಿ ಏನಿತ್ತು, ಸಂಜೆ 6 ಗಂಟೆ ತನಕನೂ ಅದೇ ಎನರ್ಜಿಯಲ್ಲಿದ್ದರು. ಏನು ಬೇಡ, ಆರಾಮಾಗಿದ್ದೀನಿ ನಾನು. ಅದು ಅಲ್ಲದೆ ಈ ಉಳಿದವರಿಗೂ ಏನು ಎನರ್ಜಿ ಕೊಟ್ಟು ಶೂಟ್ ಮುಗಿಸ್ಕೊಂಡ್ರು. ಇಡೀ ಸಿನಿಮಾ ನಾವು ಲೈಟ್ ಬಳಸಲಿಲ್ಲ. ಆ ಫೈರನ್ನು ಇಡೀ ಏನು ನಮ್ಮ ಪಂಜ ನಾವು ಬಳಸ್ತೀವಲ್ಲ, ಆ ಪಂಜಲ್ಲೇ ಇಡೀ ಸಿನಿಮಾ ಶೂಟ್ ಮಾಡಿದ್ವಿ.
ಚಂದ್ರಹಾಸಕ್ಕೆ ಬರೋದಾದ್ರೆ ಅಂದ್ರೆ ಶಿವರಾಜ್ ಕುಮಾರ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ಒಂದು ವೇಷ ತೊಡಬೇಕಾದ್ರೆ, ಯಕ್ಷಗಾನದ ವೇಷ ತೊಡಬೇಕಾದ್ರೆ ಶೂಟಿಂಗ್ ಟೈಮಲ್ಲಿ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತಾ, ಕಾಣಿಸಿತ್ತಾ? ಅದರಿಂದ ಏನಾದ್ರು
ಹೆಲ್ತ್ ಇಶ್ಯೂ ಇತ್ತು, ಅವ್ರು ಟ್ರೀಟ್ಮೆಂಟ್ ಮುಗಿಸಿ ಬನ್ನಿ, ಸ್ವಲ್ಪ ಟ್ರೀಟ್ಮೆಂಟ್ ನಡೀತಲ್ಲ ಇದ್ರು. ಬಟ್ ಆ ವೇಷ ಹಾಕ್ದಾಗಿಂದ ನಾನು ನೋಡ್ದಂಗೆ ಅವರು ಅದು ಯಾವ ಆ್ಯಂಗಲನ್ನು ತೋರಿಸ್ಕೊಳ್ಳಿಲ್ಲ. ಅದಾದಮೇಲೆ ಉಳಿದವರೆಲ್ಲರೂ ಸುಸ್ತಾಗಿದ್ರು ನಾನು ನೋಡ್ದಂಗೆ. ಯಾರು ನಾರ್ಮಲ್ ಜೂನಿಯರ್ಸ್ ಬಂದಿದ್ದಾಗಿರಲಿ, ಎಲ್ಲರೂ ನಾವು ಎಲ್ಲರೂ ಸುಸ್ತಾಗಿದ್ವಿ. ಬಟ್ ಅವರು ಬೆಳಿಗ್ಗೆ ಬಂದಾವಾಗ ವೇಷ ಹಾಕ್ದವಾಗ ಎನರ್ಜಿ ಏನಿತ್ತು, ಸಂಜೆ 6 ಗಂಟೆ ತನಕನೂ ಅದೇ ಎನರ್ಜಿಯಲ್ಲಿದ್ದರು.
ಸರ್, ಯಾಕಂದ್ರೆ ಅದು ಯಕ್ಷಗಾನ ನಾರ್ಮಲ್ ಕಾಸ್ಟ್ಯೂಮ್ಸ್ ಅಲ್ಲ.
ಆಮೇಲೆ ಯಾವ ಊಟ ಗೀಟ ಏನೂ ಮಾಡಿಲ್ಲ, ಬರೀ ಲಿಕ್ವಿಡ್ ಜ್ಯೂಸ್ ಕುಡ್ಕೊಂಡೇ ಇದ್ರು. ಸೊ ಅಷ್ಟರ ಮಟ್ಟಿಗೆ ಅದಕ್ಕೆ ಅವ್ರನ್ನ ಏನು
ಪವರ್ಗೆ ಪವರ್.
ಹಂಗಾಗಿ.
ಹೌದು, ಅಂದ್ರೆ ಆ ಒಂದು ಟೈಮಲ್ಲಿ ಅಂದ್ರೆ ಅದು ನಾರ್ಮಲ್ ಕಾಸ್ಟ್ಯೂಮ್ ಅಲ್ಲ, ಯಾಕಂದ್ರೆ ಅದನ್ನ ಹಾಕೋಬೇಕಂದ್ರೆ ಆಲ್ಮೋಸ್ಟ್ 3 ರಿಂದ 4 ಅವರ್ ತಯಾರಿ ಬೇಕು, ಮೇಕಪ್ ಆಗ್ಲಿ ಆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೋಬೇಕಾದ್ರೆ ಅದನ್ನ ಆ ಬೇರ್ ಮಾಡೋಷ್ಟು ಶಕ್ತಿ ಅವ್ರಿಗೆ ಇತ್ತ?
ಅದೇ ನಾನು ಶಾಕಿಂಗ್ ಹೇಳ್ತಾ ಇರೋದು. ಅದನ್ನ ಹಾಕೊಂಡು ಅದು ಉಳಿದವರೆಲ್ಲರೂ ಸುಸ್ತಾಗಿದ್ರು, ಇವ್ರು ಸುಸ್ತಾಗಿದ್ದು ನಾನು ಕಾಣಲಿಲ್ಲ ಅಂತ ಹೇಳಿದೆ. ಸಂಜೆ 6:30 ತನಕನೂ ಅವರು
ಕಂಪ್ಲೇಂಟ್ ಕೂಡ ಮಾಡಿಲ್ಲ, ನಂಗೆ ಸುಸ್ತಾಗ್ತದೆ.
ಏನು ಬೇಡ, ಆರಾಮಾಗಿದ್ದೀನಿ ನಾನು. ಅದು ಅಲ್ಲದೆ ಈ ಉಳಿದವರಿಗೂ ಏನು ಎನರ್ಜಿ ಕೊಟ್ಟು ಶೂಟ್ ಮುಗಿಸ್ಕೊಂಡ್ರು. ಟೆಕ್ನಿಷಿಯನ್ ಬಗ್ಗೆ ನಾನು ಹೇಳಲೇಬೇಕು. ಆ್ಯಕ್ಚುಲಿ ನನಗೆ ಒಳ್ಳೆಯ ಒಬ್ಬ ಕ್ಯಾಮರಾಮ್ಯಾನ್ನ ನಮ್ಮ ಕಿನ್ನಾಳ್ ರಾಜ್ ಅವ್ರು ಕೊಟ್ಟರು, ಕಿರಣ್ ಕುಮಾರ್ ಅಂತ. ನೀವು 18ನೇ ತಾರೀಕಿನ ನಂತರ ಅವ್ರ ಕೆಲಸನ ನೀವು ನೋಡ್ತೀರ, ಒಂದು ಒಳ್ಳೆ ನಾನು ಕಂಡಂಥ ಒಂದು ಒಳ್ಳೆ ಕ್ಯಾಮರಾಮ್ಯಾನ್. ಆಮೇಲೆ ಫ್ರೇಮಿಂಗ್ ಸೆನ್ಸು, ಲೈಟಿಂಗ್ ಸೆನ್ಸ್ ಎರಡು. ಇಡೀ ಸಿನಿಮಾ ನಾವು ಲೈಟ್ ಬಳಸಲಿಲ್ಲ. ಆ ಫೈರನ್ನು ಇಡೀ ಏನು ನಮ್ಮ ಪಂಜ ನಾವು ಬಳಸ್ತೀವಲ್ಲ, ಆ ಪಂಜಲ್ಲೇ ಇಡೀ ಸಿನಿಮಾ ಶೂಟ್ ಮಾಡಿದ್ವಿ. ಇಡೀ ಸಿನಿಮಾ ನೀವು ಎಲ್ಲಿ ನೋಡಿದ್ರು ಬರೀ ಪಂಜ್ ಕಾಣಿಸುತ್ತೆ.
ಅಂದ್ರೆ ಲೈಟಿಂಗ್ ಒಂಚೂರು ಯೂಸ್ ಮಾಡಿಲ್ಲ, ಫೇಸ್ ಆಗಿರ್ಲಿ
ಎಲ್ಲಿಗೂ ಇಲ್ಲ. ಸೊ ಆ ಯಕ್ಷಗಾನದ ನ್ಯಾಚುರಲ್ ಶೂಟ್ ಹೆಂಗಿರುತ್ತೆ ಆ ರೀತಿಯಲ್ಲಿ ನಾವು ಮಾಡಿದ್ವಿ.
ಹಾಗಂದ್ರೆ ಈ ಒಂದು ಲೊಕೇಶನ್ ಅಂದ್ರೆ ಈ ಒಂದು ಸಿನಿಮಾ ತೆಗಿಬೇಕಾದ್ರೆ ನೀವೇ ಒಂದು ಸೆಟ್ ಹಾಕೊಂಡಿದ್ರ ಅಥವಾ ಲೊಕೇಶನ್ ನೀವೇ ಹೋಗ್ತಾ ಇದ್ರ?
ಸೆಟ್ ನಾವು ಆಲ್ಮೋಸ್ಟ್ ಸೆಟ್ ಎಲ್ಲ ವರ್ಕ್ ಮಾಡಿದ್ವಿ. ಯಾಕಂದರೆ ಇಲ್ಲಾಂದ್ರೆ ನಮ್ಗೆ ನಾವು ಅಂದ್ಕೊಂಡಿದ್ದನ್ನ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಹೇಳಿ.
ಅಂದ್ರೆ ಯಾವ ರೀತಿ ಸೆಟ್ ಆಗಿ
ಸೊ ಎಲ್ಲ ರಾಜರು ಅರಮನೆ ಸೆಟ್ ಆಗಿರಲಿ, ಯುದ್ಧದ ಅಖಾಡ ಆಗಿರಲಿ, ಈ ಥರದಲ್ಲಿ ಸನ್ನಿವೇಶಕ್ಕೆ ಏನೆಲ್ಲ ಬರುತ್ತೆ ಅದನ್ನೆಲ್ಲ ಮಿಕ್ಕಿದ ಸಹ ಚಿಕ್ಕ ಪುಟ್ಟದೆಲ್ಲ ನಮ್ಮ ಸ್ಟುಡಿಯೋಸ್ ಏನಿದೆ ಸ್ಟುಡಿಯೋಸಲ್ಲಿ ಇಂಡೋರಲ್ಲಿ ಮುಗಿಸ್ಕೊಂಡಿದ್ವಿ.
ಅಂದ್ರೆ ಔಟ್ಡೋರ್ ಅಂತ ಹೇಳಿದ್ರೆ ಇವಾಗ ಆ ಒಂದು ಕರಾವಳಿ ಪ್ರದೇಶವನ್ನ ತೋರಿಸುವಂತಹ ಪ್ರಯತ್ನ ಏನಾದ್ರು ಮಾಡಿದ್ದೀರಾ ಯಕ್ಷಗಾನ ಟೈಮಲ್ಲಿ? ಅಂದ್ರೆ ಈ ಒಂದು ಇವಾಗ ಹೋಗಿರೋದೇ ಮೇನ್ ಸ್ಟೀಮ್ ಇರೋದೇ ಯಕ್ಷಗಾನವನ್ನ ಪ್ರದರ್ಶನ ಮಾಡುವಂಥದ್ದಲ್ವಾ?
ಅಂದರೆ ಹೌದು.
ಕರಾವಳಿ ತೋರಿಸಿದ್ರೆ ಯಕ್ಷಗಾನದ ಒಂದು ಪ್ರಪಂಚನ ತೋರಿಸುವ ರೀತಿ ಏನಾದ್ರೂ ಮಾಡಿದ್ದೀರಾ ಅಂತ?
ಇಲ್ಲ, ನೀವು ಇಲ್ಲ, ಆ ಥರದ್ದು ಇಲ್ಲ. ಆ್ಯಕ್ಚುಲಿ ನಿಮಗೆ ಒಂದು ರಾಜರ ಅರಮನೆ, ಅದ್ರ ಹೊರಗಡೆ ಔಟ್ಡೋರ್ಸು, ಅದಾದಮೇಲೆ ಭೋಜನ ಶಾಲೆ, ಆ ಕಾಲದಲ್ಲಿ ಏನೆಲ್ಲ ಆ ಕತೆಗೆ ಏನೇ.
ಅಂದ್ರೆ ವಿತ್ ಯಕ್ಷಗಾನ ಕಾಸ್ಟ್ಯೂಮ್ಸ್ ಎಲ್ಲ ಯಕ್ಷಗಾನ ಕಾಸ್ಟ್ಯೂಮ್ಸ್ ಎಲ್ಲ ಇರುತ್ತೆ.
ಹಾಂ ಸರ್, ಹೌದು ಹೌದು
ಬಟ್ ರಾಜರ ಮನೆಯಲ್ಲಿ ಒಂದು ಸ್ಟ್ರೀಮ್ ಗೊತ್ತಾಗುತ್ತೆ ಅಂತ.
ಹೌದು.
ಇನ್ನ ನಾವೆಲ್ಲ 18ನೇ ತಾರೀಕೆ ಹೋಗಿ ನೋಡ್ಬೇಕಾಗಾದ್ರೆ.
18 ನೆನಪಿಲ್ಲ.
18, ಹಾ ಸರ್, 18ಕ್ಕೆ ಹೋಗಿ ಹಾಗಾದ್ರೆ ನೋಡಬೇಕು.
ಖಂಡಿತ
ಓಕೆ ಸರ್, ಎಲ್ಲರಿಗೂ ನಿಮ್ಮ ಒಂದು ಈ ಒಂದು ಪ್ರಯತ್ನ, ನಿಮ್ಮ ಈ ಇಷ್ಟು ವರ್ಷದ ಕನಸು ನನಸಾಗ್ಲಿ, ಜನಗಳು ಇನ್ನ ಅಪ್ಪಿಕೊಳ್ಳಿ ಈ ಸಿನಿಮಾನ ಅಂತ ನಾವು ಕೇಳ್ಕೊಳ್ಳಿ.
ಖಂಡಿತ ಎಲ್ಲ ಜನರ ಹತ್ರ ನನ್ನ ಕಳಕಳಿಯ ವಿನಂತಿ, ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ, ಅದನ್ನು ನಿಮಗೆಲ್ಲರಿಗೂ ತೋರಿಸ್ಬೇಕನ್ನುವಂಥ ನಮ್ಮ ಬಹುವರ್ಷದ ಆಸೆ. ಯಕ್ಷಗಾನವನ್ನು ನೀವೆಲ್ಲ ಕೇಳಿರ್ತೀರ. ಕರಾವಳಿ ಭಾಗದವರು ನಾವು ದೇವರು ಸಮಾನಕ್ಕೆ ಯಕ್ಷಗಾನವನ್ನು ಇಟ್ಕೊಂಡಿದ್ದೀವಿ. ಈ ನಮ್ಮ ಕರ್ನಾಟಕದ ಕಲೆ ಇದೇ 18ನೇ ತಾರೀಕು ವೀರಚಂದ್ರಹಾಸ ಎನ್ನುವಂಥ ಕಥಾಹಂದರವನ್ನು ಇಟ್ಕೊಂಡು ಯಕ್ಷ ವೈಭವವನ್ನು ನಿಮಗೆ ತೋರಿಸಲಿಕ್ಕೆ ಬರ್ತಾ ಇದ್ದೇವೆ. ಎಲ್ಲರೂ ಬನ್ನಿ, ಚಿತ್ರವನ್ನು ನೋಡಿ, ಯಕ್ಷಗಾನನ ವಿಶ್ವಗಾನ ಮಾಡುವತ್ತ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಸರಿ, ಕಾಂತಾರ ಸಿನಿಮಾ ಬಗ್ಗೆ ಆಲ್ರೆಡಿ ಕೇಳಿದೆ ನಿಮಗೆ. ಕಾಂತಾರ ಸಿನಿಮಾ ಬಗ್ಗೆ ಎಷ್ಟೊಂದು ಜನ ಬಂದಾಗ ಇದು ಓಡುತ್ತಾ ಅನ್ನೋ ಕ್ವೆಶನ್ ಮಾರ್ಕ್ ಇತ್ತು ಎಷ್ಟೊಂದು ಜನಗಳಿಗೆ. ಇದಾದ ರಿಲೀಸ್ ಆದ ನಂತರ ಬಹುಭಾಷೆಗಳಲ್ಲಿ ರಿಲೀಸ್ ಆಯಿತು, ಕನ್ನಡದಲ್ಲಿ ರಿಲೀಸ್ ಆದ ನಂತರ. ಈಗ ಚಂದ್ರಹಾಸ ಕೂಡ ಅದೇ ರೀತಿ ಬರ್ತಾ ಇದೆ. ಚಂದ್ರಹಾಸ ಕನ್ನಡದಲ್ಲಿ ಹಿಟ್ಟಾದ ನಂತರ ಬೇರೆ ಲ್ಯಾಂಗ್ವೇಜಲ್ಲೂ ಮಾಡುವಂತಹ ಪ್ಲಾನ್ ಏನಾದರೂ ಇದೆಯಾ?
ಸದ್ಯಕ್ಕೆ ನಮ್ಮದು ಬೇರೆ ಭಾಷೆಯಲ್ಲಿ ನಾವು ಮಾಡಬೇಕಂತ ಏನು ಪ್ಲ್ಯಾನ್ ಇಲ್ಲ. ಆದರೆ ಒಂದು ಶುಭ ಸಮಾಚಾರ ಏನಂದರೆ, ಇವತ್ತು ಬೆಳಿಗ್ಗೆ ಅಷ್ಟೇ ತೆಲುಗು ವರ್ಷನ್ ಏನಿದೆ ರೈಟ್ ಸೇಲ್ ಆಗಿದೆ. So may be April end ಅಥವಾ ಮೇ ಫಸ್ಟ್ ವೀಕ್ ಅಷ್ಟೊತ್ತಿಗೆ ಯಕ್ಷಗಾನವನ್ನು ತೆಲುಗುವಲ್ಲೂ ನೋಡುವಂಥ ಒಂದು ಭಾಗ್ಯ ಸಿಗುತ್ತೆ ಖಂಡಿತ.
ಅಂದ್ರೆ ಆನ್ 18th release ಆಗುತ್ತಾ ಅಥವಾ ಅದು ನಂತರ ರಿಲೀಸ್ ಆಗುತ್ತೆ?
ಇಲ್ಲ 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 ಇಲ್ಲ, ನಂತರ
Okay sir, thank you, thanks for the time. ಅಂದರೆ ನಿಮ್ಮ ಒಂದು ಇಡೀ ಯಕ್ಷಗಾನ ಒಂದು ಕುಟುಂಬಕ್ಕೆ ವೀರಚಂದ್ರಹಾಸಂಗೆ ಒಳ್ಳೇದಾಗಲಿ ಅಂತ ನಮ್ಮ ಒಂದು ಇದಾಗಿತ್ತು ವೀರಚಂದ್ರಹಾಸ ನಿರ್ದೇಶಕ ರವಿ ಬಸ್ರೂರವರ ಮಾತು.
ಖಂಡಿತ. Thank you.
ಇದೇ ತಿಂಗಳು ಏಪ್ರಿಲ್ 18ನೇ ತಾರೀಕು ನಿಮ್ಮ ಮುಂದೆ ವೀರಚಂದ್ರಹಾಸ ಬರ್ತಾ ಇದೆ. ನಿಮ್ಮ ನಿಯರ್ ಅಂದರೆ ನಿಮ್ಮ ಅಕ್ಕಪಕ್ಕದ ಥಿಯೇಟರ್ಗಳಿಗೆ ಅಥವಾ ಮಾಲ್ಗಳಿಗೆ ಹೋಗಿ ಈ ಸಿನಿಮಾವನ್ನು ನೋಡಿ, ಸಿನಿಮಾವನ್ನು ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ಈ ಒಂದು ವೀರಚಂದ್ರಹಾಸನ ಕಥೆಯನ್ನು ಮುಗಿಸ್ತಾ ಇದ್ದೀವಿ.